ಬೆಳೆಗೆ ಯಾರ ಬೆಳೆಯೂ ಸರಿಸಾಟಿ ಆಗಲಾರದು. ನಿಮ್ಮಂತ ಪ್ರಾಮಾಣಿಕತೆಗೆ ಮೆಚ್ಚಿ ಆ ಮಳೆರಾಯ ಕರುಣೆ ತೋರಿ ಮಳೆ ಸುರಿದರೆ ಬಿಳಿಜೋಳದ ಬೆಳೆ ನಿಟ್ಟು ಹೊಟ್ಟುವುದಕ್ಕೆ ಜಾಗ ಇಲ್ಲದಂತಾಗುತ್ತದೆ ನಿಮ್ಮ ಮನೆಯಲ್ಲಿ.
ಎಲ್ಲ ಭಗವಂತನ ಆಶೀರ್ವಾದ ಅಲ್ಲವೇ ಚಂದ್ರಣ್ಣ? ನಮ್ಮಂತ ನರಮಾನವರ ಕೈಯಲ್ಲೇನಿದೆ? ಎಲ್ಲರನ್ನೂ ಜಗಪಾಲಕನೇ ಕಾಪಾಡಬೇಕು.
ನಿಮ್ಮ ಹಾಲಿನಂತ ಮನಸ್ಸು ಬಂಗಾರದ ಗುಣಕ್ಕೆ ಮೆಚ್ಚಿ ನಿಮ್ಮನ್ನು ಕಾಪಾಡದೆ ಬಿಡುತ್ತಾನೆ ಆ ಭಗವಂತ. ನೋಡಿ, ನೀವೇನು ಸಾಮಾನ್ಯ ಮನುಷ್ಯರು. ನಿಮ್ಮಂತ ಧರ್ಮಜೀವಿಗಳು, ದಯಾಳುಗಳು ಇನ್ನು ಈ ಭೂಮಿ ಮೇಲೆ ಬದುಕಿರುವುದರಿಂದಲೇ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ತಾ ಇರುವುದು. ಅದು ಅಲ್ಲದೆ ನಮ್ಮಂತ ಬಡವರು ನಿಮ್ಮಂತವರ ಆಶ್ರಯದಲ್ಲಿ ನೆಮ್ಮದಿಯಿಂದ ಜೀವನ ಸಾಗಿಸ್ತಾ ಇದ್ದೀವಿ.
ಛೇ ಛೇ, ಎಂತ ವಿಚಿತ್ರ ಮನುಷ್ಯನಪ್ಪ ನೀನು. ನನ್ನನ್ನು ಅತಿಯಾಗಿ ಹೊಗಳಲು ಪ್ರಾರಂಭಿಸಿದೀಯ. ನಾನೇನು ಈ ಜನತೆಗೆ ಮಹಾ ಉಪಕಾರ ಮಾಡಿದ್ರಿಂದ ನನ್ನನ್ನು ಹೊಗಳುವೆ? ಆ ಪರಶಿವನ ಕರುಣಿಸಿಕೊಟ್ಟ ಸಿರಿ ಸಂಪತ್ತನ್ನ ಈ ದಲಿತರಿಗೆ, ದೀನ ದಲಿತರಿಗೆ ಹಂಚಿದ್ರೇನು ಮಹಾ ಪುಣ್ಯ ಮಾಡಿದಂತಾಗಲಿಲ್ಲ. ಈ ಧರೆಯ ಮೇಲೆ ಹುಟ್ಟಿ ಬಂದ ಪ್ರತಿಯೊಬ್ಬ ಮಾನವನು ಆ ಶರೀರವನ್ನು ಬಿಟ್ಟು ಹೋಗುವವರೆಗೂ ನಿಷ್ಠೆಯಿಂದ ಸತ್ಯ ಪಥವ ತುಳಿದು ನಿತ್ಯ ಪಥವ ಮಾಡಿ ಹಿಂಸೆಯ ಮಾರ್ಗದಲ್ಲಿ ನಡೆಯದೆ ಸದ್ಭಾವನೆಯಿಂದ ತನು ಮನ ಧನವನ್ನ ಆ ಭಗವಂತನಿಗೆ ಅರ್ಪಿಸಿದ್ರೆ ಮಾತ್ರ ಈ ಮನುಷ್ಯರ ಜೀವನ ಹುಟ್ಟಿದಕ್ಕೂ ಸಾರ್ಥಕ ಚಂದ್ರಣ್ಣ, ಸಾರ್ಥಕ.
ನಿಮ್ಮ ಮಾತು ನೂರಕ್ಕೆ ನೂರು ನಿಜ ಸಾವುಕಾರ್ರೆ. ನೀವು ಹೇಳಿದ ಹಿತೋಕ್ತಿಯ ಮಾತಿನಿಂದ ಈ ಕಲಿಯುಗದ ಜನ ತಿಳಿದುಕೊಂಡು ಅನ್ಯಾಯ, ಅಧರ್ಮ, ದರೋಡೆತನ, ಕೊಲೆ, ಸುಲಿಗೆ, ಬಲಾತ್ಕಾರ ಇವುಗಳಿಂದ ದೂರಾಗಿ ಅಣುರೇಣು ತೃಣ ಕಾಷ್ಟೆಯೇ ಅಡಗಿದ ಪರಶಿವನಲ್ಲಿ ಭಕ್ತಿ ಇರಿಸಿ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು.
ನಿನ್ನ ಒಡಲಿನಿಂದ ಮೂಡಿ ಬಂದ ನುಡಿ ಮುತ್ತುಗಳು ಅತ್ಯಂತ ಶ್ರೇಷ್ಠವಾದದ್ದು ಚಂದ್ರಣ್ಣ, ಶ್ರೇಷ್ಠವಾದದ್ದು. ನಡಿ, ನಮ್ಮ ತೋಟಕ್ಕೆ ಆದ್ರೂ ಹೋಗೋಣ.
ಅಲ್ಲೋ ಮನೋಹರ, ಎಲ್ಲಿಗೆ ಪ್ರಯಾಣ?
ನಮ್ಮ ತೋಟಕ್ಕೆ ಹೋಗಬೇಕಾಗಿದೆ.
ಉಣ್ಣುವ ತಟ್ಟೆಯಲ್ಲಿ ಕಲ್ಲುಗಳು ಹಲ್ಲಿಗೆ ಸಿಕ್ಕು ನೋವಾದಂತೆ ಈ ಕಪ್ಪೆಯಂತೆ ಅಡ್ಡಬಾಯಿ ಹಾಕಿ ಬಂದ ಈ ಕೂಪಮಂಡೂಕ. ಇವನು ಕಾಲಿಟ್ಟ ಕಡೆ ಬೆಂಕಿ ಹತ್ತಿ ಎಲ್ಲವೂ ಸುಟ್ಟು ಭಸ್ಮವಾಗಿ ಬಿಡುತ್ತದೆ.
ನಮ್ಮ ತೋಟಕ್ಕೆ ಹೋಗಬೇಕಾಗಿದೆ.
ಎಲ್ಲಿಗರ ಹೋಗ್ಲಿ, ನಿಮ್ಗೆ ಯಾಕೆ ಬೇಕಂತ? ಇವನು ಕಂಡ್ರೆ ನನ್ನ ಮೈಯೆಲ್ಲ ಬೆಂಕಿ ಬೆಂಕಿ ಹಾಕಿ ಬಿಡ್ತಾ ಇದೆ.
ಏ ಚಂದ್ರ! ಏನ್ ಲೇ ಕಪ್ಪೆ ಹಂಗೇನ ಕೊಡ್ರ ಕೊಡ್ರ ಅಂತ ಏನೋ ಒಟ್ಟು ಗುಟ್ಟಕತಿಯಲ್ಲ ಲೇ ಮಗನೇ. ಇಕ್ಕಟ್ಟು ಮಧ್ಯಾಹ್ನ ಹೊತ್ನ್ಯಾಗೆ ಮುಗಿಸಿ ಬಿಡ್ತೇನೆ. ತಿಳಿತಲ್ಲೇ? ಈ ಪುಂಡ ಪುಡಾರಿ ನಂಜುಂಡನಂದ್ರೆ ಏನಂತ ತಿಳ್ಕೊಂಡಿಯಲೇ ಮಗನೇ?
ನಿನ್ನನ್ನು ನಾವು ಮನುಷ್ಯ ಅಂತ ತಿಳ್ಕೊಂಡಿವ್ರಿ. ಏನ್ರಿ, ಏನು ಅದು ಮುಗಿಸಿ ಬಿಡ್ತೀನಿ ಅಂದ್ರಲ್ಲ, ಏನದು?
ನಿನ್ನ ಜೀವನ ಎಂಬ ಹಡಗು.
ಯಾಕ್ರಿ, ಯಾಕೆ? ನಾನೇನು ಅನ್ಯಾಯ ಮಾಡಿದ್ದೇನೆಂದು ನನ್ನ ಜೀವನದ ಹಡಗು ಮುಳುಗಿಸ್ತೀರಿ? ನಾನು ಯಾರೊಬ್ಬರಿಗೂ ಕೇಡು ಬಗೆಯದೆ, ಮತ್ತೊಬ್ಬರ ಜೀವನದಲ್ಲಿ ತುಂಬಿದ ತುಂಬಿ ಸಾಗರದಲ್ಲಿ ವಿಷ ಹಿಂಡದೆ, ಮತ್ತೊಬ್ಬರನ್ನು ನ್ಯಾಯ ನೀತಿಯಿಂದ ತಲೆಬಾಗಿ ನಡೆದುಕೊಂಡು, ಯಾರಲ್ಲಿ ಏನನ್ನು ಕೇಳದೆ ನಿಯತ್ತಿನಿಂದ ಜೀವನ ಸಾಗಿಸುವ ನಿಷ್ಠಾವಂತ ವ್ಯಕ್ತಿ ಈ ಚಂದ್ರು. ನನ್ನ ನಿಯತ್ತು ಎಂಥದ್ದೆಂದು ನಿನಗೆ ಈಗಾಗಲೇ ಅರ್ಥವಾಗಿರಬೇಕಲ್ಲವೇ? ಪಾಪ, ನಿಮಗೆಲ್ಲಿ ಅರ್ಥವಾಗಬೇಕು? ಏಕೆಂದರೆ ನಿಮ್ಮಂತೆ ಹೇಸಿತನದ ಕೆಲಸ ಮಾಡಿ ಮತ್ತೊಬ್ಬರ ಸುಖವಾಗಿ ಸಾಗಿದ ಸಂಸಾರದಲ್ಲಿ ಉರಿ ಬಿಸಿಲಿನಲ್ಲಿ ಬೆಂಕಿ ಹಚ್ಚಿ ಅಂದರೆ ನಿಮಗೆ ಹೆಚ್ಚ ಅರ್ಥವಾಗಿರಬೇಕಲ್ಲವೇ?
ಏ ಚಂದ್ರ, ಎಂತ ಮಾತುಗಳನ್ನ ನಡೀತೀಯಲೇ ಕತ್ತೆ!
ಕತ್ತೆ ಕತ್ತೆಯ ಮಾತಿನ ಅರ್ಥ ನಿನಗೆ ಹೇಗೆ ಅರ್ಥವಾಗಬೇಕು? ಅನ್ನ ಹಾಕಿ ಸಾಕಿದವನ ಋಣ ತೀರಿಸಲು ಮಡಿವಾಳನ ಓರ್ಸಿದ ಮೈಲಿಗೆ ಬಟ್ಟೆಯನ್ನು ಹೊತ್ತು ನಿಯತ್ತಿನಿಂದ ಋಣ ತೀರಿಸುತ್ತದೆ. ಹೌದು, ನಾನೇನು ಕತ್ತೆ, ಅದೇ ಕತ್ತೆಯ ಮುಂದೆ ಬಂದು ನಿಂತಿರುವೆಲ್ಲ ನೀನಂತ ಹೆಸರು ಕತ್ತೆ.
ಏ ಚಂದ್ರ, ಜಂಬದ ಮಾತುಗಳಿಗಷ್ಟೇ ಹಿಡಿತವಿರಲಿ, ಹಿಡಿತ ತಪ್ಪಿದರೆ.
ಏ ಸಾವುಕಾರ, ನನಗೆ ಎಚ್ಚರ ಹೇಳುವ ಮೊದಲು ನೀನು ಬಾಯಿ ಮುಚ್ಚಿಕೊ. ಸಿರಿತನದ ಮೋದೋನ್ಮತ್ತದಲ್ಲಿ ಕಡು ಬಡವರನ್ನು ಕಾಲಿನಲ್ಲಿ ಹೊಸಿಗೆ ಹಾಕಿ, ಹಾಲು ಜೇನಿನಂತೆ ತುಂಬಿದ ಸಂಸಾರಕ್ಕೆ ಬೆಂಕಿ ಹಚ್ಚಿ, ಬಡವರ ಕಣ್ಣೀರನ್ನು ಕಂಡು ಕೇಕೆ ಹಾಕುವ ನಿನ್ನ ನೀಚ ಕೃತ್ಯಗಳನ್ನು ಬಿಚ್ಚಿ ಹೇಳಿದರೆ ನೊಂದ ಈ ಬಡ ಜನರು ನಿನ್ನನ್ನು ಕೊಂದು ಹಾಕಿ ಬೆಂಕಿ ಹಚ್ಚಿ ಸುಟ್ಟು ಬಿಟ್ಟರು. ನೆನಪಿಟ್ಟುಕೋ.
ಚಂದ್ರ, ಹುಲಿ ಮುಂದೆ ಇಲಿ ಆಟ ಪ್ರದರ್ಶಿಸಬೇಡ ಚಂದ್ರ, ನಿನ್ನ ಜೀವನ ನೋಡಿಕೋ.
ಹುಲಿ, ನೀನು ಹುಲಿನೂ ಅಲ್ಲ, ನಾನು ಇಲಿನೂ ಅಲ್ಲ. ನಾನು ಅನ್ಯಾಯವನ್ನು ಮೆಟ್ಟಿ ನಿಂತು ನ್ಯಾಯ ಅಧರ್ಮದಿಂದ ಹೋರಾಡುವ ನಿನ್ನಂತರ ಸೊಕ್ಕಡಗಿಸುವ.
ಶಾಂತಿ ಶಾಂತಿ ಶಾಂತಿ, ಶಾಂತಿಯ ಕಾರಂಜಿ ಎಬ್ಬಿಸಬೇಡಿರಿ.
ಶಾಂತಿ ಇನ್ನೆಲ್ಲಿದೆ ಶಾಂತಿ ಅಣ್ಣ, ಇನ್ನೆಲ್ಲಿದೆ ಶಾಂತಿ? ಧರ್ಮವನ್ನು ಅಧರ್ಮವು ತುಳಿದು ರಾಜ್ಯಭಾರ ಮಾಡುವಾಗ ಕೌರವರನ್ನು ಮುಂದಿಟ್ಟುಕೊಂಡು ಆ ಶ್ರೀಕೃಷ್ಣ ಪರಮಾತ್ಮ ಯುದ್ಧ ಮಾಡಲಿಲ್ಲವೇ? ಪವಿತ್ರವಾದ ಸೀತಾಮಾತೆಯನ್ನು ರಾವಣನ ಅಪಹರಿಸಿಕೊಂಡು ಹೋದಾಗ ಕಪಿವೀರರ ಸಹಾಯದಿಂದ ಯುದ್ಧ ಮಾಡಿ ರಾವಣನನ್ನು ಹತ್ಯೆ ಮಾಡಿ ಸೀತಾಮಾತೆಯನ್ನು ಕರೆತರಲಿಲ್ಲವೇ ಆ ಶ್ರೀರಾಮಚಂದ್ರ? ಶಾಂತಿ ಶಾಂತಿ ಎಂದು ಸತ್ಯ ಅಹಿಂಸೆಗಳಿಂದ ಬ್ರಿಟಿಷ್ ವಿರುದ್ಧ ಹೋರಾಡಿ ಭಾರತಕ್ಕೆ ಸ್ವತಂತ್ರ ತಂದುಕೊಟ್ಟ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಸಿಕ್ಕ ಫಲವೇನು? ಆ ಗೋಡ್ಸೆಯಂತ ಮತಾಂಧರಿಂದ ಗುಂಡಿನ ಹೇಟು.
ಆದರೂ ಅವರು ಆರಾಮರಾದ ದೀಪ ರಾಷ್ಟ್ರಪಿತ ಅನ್ನೋದು ಮರೆಯಬೇಡ ಚಂದ್ರಣ್ಣ.
ಆಯ್ತು, ನಿಮ್ಮ ಮಾತಿಗೆ ನಾನು ಎಂದಿಗೂ ತಲೆಬಾಗುತ್ತೇನೆ. ಇನ್ನು ಮುಂದೆ ಇವನೊಂದಿಗೆ ಒಂದಾದರೂ ಜಗಳವಾಡಿದರೆ ನನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕಿಬಿಡಿ.
ಏಯ್! ನಿನ್ನಂತ ಕ್ಷುಲ್ಲಕ ಕ್ಷುದ್ರಿಯ ಜೊತೆ ನನ್ನ ಯಾವ ಮಾತೆ? ಮನೋಹರ, ನಮ್ಮಿಬ್ಬರ ಸ್ನೇಹ ಆಕಾಶ ಮಲ್ಲಿಗೆಯ ಮರದಂತೆ ಬೆಳೆದು ನಿಂತಾಗ ಮತ್ತೆ ಈ ದರಿದ್ರ ಕುನಿಯ ಸಂಘ ಮಾಡಿರುವೆ? ಹೇಳು, ನಾನು ನಿನ್ನ ಬಾವಿ ಮಿತ್ರನಲ್ಲವೇ?
ಶತ್ರು ಯಾರು, ಮಿತ್ರ ಯಾರು, ಅವರ ಅಂತರಂಗ ತಿಳಿಯುವುದೇ ಮಹಾ ಕಷ್ಟವಾಗಿದೆ. ಈಗಿನ ಕಾಲದ ಸ್ನೇಹಿತ ಅಂದರೆ ಬೂದಿ ಮುಚ್ಚಿದ ಕೆಂಡವಿದ್ದಂತೆ. ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು, ಆ ದೇವರಿಗೆ ತಿಳಿದಂತಿದೆ.
ಅಂದರೆ ನಿನ್ನ ಆಪ್ತ ಸ್ನೇಹಿತನ ಮೇಲೆ ವಿಶ್ವಾಸವಿಲ್ಲವೇ? ಹೇಳು ಮಿತ್ರ, ಮಲ್ಲಿಗೆ ಅಂತೀರ ನಿನ್ನ ಮನೆತನಕ್ಕೆ ಏನಾದರೂ ನಾನು ದ್ರೋಹ ಬಗೆದಿರುವೆನಾ?
ನಿನ್ನಂತ ಸ್ನೇಹಿತರ ಮೇಲೆ ನನಗೆ ವಿಶ್ವಾಸವಿಲ್ಲಂತ ನಾನು ಏಕೆ ಹೇಳಿಲ್ಲ ಗೆಳೆಯ? ನಿನ್ನಿಂದ ನನಗೇನಾದ್ರು ಛೇ ಛೇ ಅಂತ ಸಂಭವ ಸಂಭವಿಸಿಲ್ಲ.
ಹಾಗಾದರೆ ಅನಾಹುತ ಏನು ಸಂಭವಿಸಿರುವುದಿಲ್ಲ ಅಂದ ಮೇಲೆ ನನ್ನೊಡನೆ ಮಾತನಾಡುವುದಕ್ಕೆ ಹೆಂಗಿರುವೆ? ಈ ವಿಷಜಂತು ನಿನ್ನ ಮುಂದೇನಾದರೂ
ಪಾಪ ಬಡಪಾಯಿ ನಿರ್ದೋಷಿ, ಅವನೇನು ಹೇಳುತ್ತಾನೆ? ನೀವು ಸದ್ಗುಣವಂತರು, ಸೃಜನಶೀಲವಂತರು, ಸಮಾಜ ಸುಧಾರಕಂತ ಹೊಗಳುತ್ತಿದ್ದಾನೆ ಅಷ್ಟೇ.
ಹೊಗಳುತ್ತಾ ಇದ್ದಾನ ಇಲ್ಲ ತೆಗಳುತ್ತಾ ಇದ್ದಾನ? ಇಂಥ ನರದ ಮರ ಹೃದಯವನ್ನು ಅರಿಯುವುದೇ ಮಾ ಕಷ್ಟ.
ಹೋಗಲಿ ಬಿಡಿ ಮಿತ್ರ, ನಿಮ್ಮ ತೋಟದ ಫಸಲು ಈ ವರ್ಷ ಮಳೆ ಬೆಳೆ ಚೆನ್ನಾಗಿದೆ, ಹೇಗಿದೆ?
ಗೊಬ್ಬರದ ಸವಿ ಉಂಡ ಪೈರು ಅಬ್ಬರಿಗೆ ಕೊಬ್ಬೇರಿ ಗಜದಂತೆ ಬೆಳೆದು ಬಂತೇನೋ ನಿಜ. ಆದರೆ ಅದೇ ಯಾವುದೋ ಒಂದು ರೋಗ ತಾಗಿ ಪೈರೆಲ್ಲ ನಾಶ ಹೊಂದಿಬಿಟ್ಟಿತ್ತು ಮಿತ್ರ.
ಹೋಗಲಿ, ನಮ್ಮ ತೋಟಕ್ಕಾದ್ರೆ ಬನ್ನಿ, ಇಲ್ಲೇ ಕೆರೆಯಮ್ಮ ದೇವಸ್ಥಾನ ಪಕ್ಕ ಇದೆ.
ಇದೀಗ ತೋಟದಿಂದಲೇ ಬಂದಿರುವೆ. ಮೇಲೋಗಿ ಅರ್ಜೆಂಟ್ ಕೆಲಸವಿದೆಯಲ್ಲ, ಆದ ಕಾರಣ ಹೋಗಲೇಬೇಕು ಮಿತ್ರ.
ಸರಿ, ನಾವು ಹೋಗಿ ಬರ್ತೇವೆ ಮಿತ್ರ.
ಓ ಎಸ್, ಹೋಗು ಮನೋಹರ, ಹೋಗು. ಈ ತನಕ ನಂಜುಂಡ ನಿರ್ಮಿಸಿದ ಹೊಸ ಯುಕ್ತಿಯೇ ಮಾಯ ಜಲದಲ್ಲಿ ನೀನೇನು ಬಲ್ಲೆ?
ಮಮತೆಯ ಮಿತ್ರನಂತೆ ವರ್ತಿಸಿ ಹಿತಶತ್ರುವಿನ ಶೋಭ ಹಾಕಿ ಮಿತ್ರನ ಹೃದಯದಿ ಹಗಲಿರುಳಕುವ ಸಂಚು. ಹಗಲಿರುಳ ಕುಂಬಾರನ ತಿಗುರಿಯಂತೆ ತಿರುಗಾತಿದೆ. ಚಂದುಳ್ಳಿ ಚಂಗುಲತೆಯಂತೆ ಬಳುಕುವ ನಿನ್ನ ಮಡದಿ ಮಂಗಳ. ಎಲೇ ಮಂಗಳ, ನಿನ್ನ ಮೇಲೆ ಸುಖ ಭೋಗದ ಬೊಂಬೆಂದು, ಎಲೇ ರಂಪಾಟದ ರಂಬೆ, ನಿನ್ನ ಕಡಿಗಣ್ಣಿನ ನೋಟ ನನ್ನ ಎದೆ ಕೋಟಕ್ಕೆ ಮಾಟ ಮಾಡಿ ಧೃತಿಗೆಡಿಸಿದೆ, ಧೃತಿಗೆಡಿಸಿದೆ ಎನ್ನ ಮನ. ಅದಕ್ಕಾಗಿ ರತಿಕಿರಣಗಳು ತೂರಿ ಬರುವ ನಿನ್ನ ಮೋಗದವರೆಯ ಸೆರೆ ಹಿಡಿದಿರುವುದೇ ನನ್ನ ನಯನ. ನಯನ. ಅಯ್ಯೋ. ಬರುವೆ ಮಂಗಳ, ಬರುವೆ. ಸೋಲ ಗೆಲುವಿನ ಮೂಲವೆಂದು ತಿಳಿದು ನಿನ್ನ ಶೀಲ ಎಂಬ ಸೀರೆಯ ಸೆರಗಾರಿದಾಕಲು ದುಶ್ಶಾಸನಂತೆ ಬಂದು ದರ ದರ ನೆಲೆದಪ್ಪಿ ಕಾಮದ ಬತ್ತಳಿಕೆಯ ಬಾಣಗಳನ್ನು ಬಿಟ್ಟು ನಸುಗೆಂಪೇರಿ ರಂಜಿಸುತ್ತಿರುವ ನಿನ್ನ ಆಲ್ಗಲ್ಲವನ್ನು ಕಡಿದು ಅಧಿಪತಿಯ ಧರ್ಮದ ಹೆಬ್ಬಾಗಿಲಿಗೆ ಕಳಂಕದ ಮುಳ್ಳನ್ನು ಚುಚ್ಚಿ ಸಾಯುವಂತೆ ಮಾಡುವೆ. ಬರುವೆ ಮಂಗಳ, ಬರುವೆ. ಕಣ್ಣಿಟ್ಟ ನಂಜುಂಡ ಬೆನ್ನಟ್ಟಿದಾಗ ಸೋಲಿಲ್ಲ ಎನ್ನುವುದೇ.